ನಿನ್ನೆ ಒಬ್ರು ಕೇಳಿದ್ರು, ಹಣ ಜೀವನ ಅಂದರೆ ಏನು, ಈ ಜೀವನದ ಬಗ್ಗೆ ಒಂದು ಸ್ವಲ್ಪ ವಿವರಣೆ ಮಾಡಿ ಹೇಳು ಅಂತ. ಆಗ ನಾನು ಹೇಳಿದೆ, ನೋಡಪ್ಪ, ಜೀವನ ಅನ್ನೋದು ಒಂದು ಗೋಣಿ ಚೀಲ ಇದ್ದಂಗೆ. ಚೆನ್ನಾಗಿರ್ಬೇಕಾದ್ರೆ ಅದರೊಳಗಡೆ ಎಲ್ಲವನ್ನ ಹಾಕಿ ತುಂಬಿ ಅಟ್ಟಕ್ಕೇರಿಸ್ತಾರೆ. ಅದೇ ಏನಾದರೂ ಸ್ವಲ್ಪ ಹರಿತು ಅಂದರೆ ಕಾಲೊಳಗಡೆ ಹಾಕ್ಕೊಂಡು ತುಳಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ. ಯಾಕೆ ನಾ ಈ ಮಾತು ಅವ್ರಿಗೆ ಹೇಳ್ದೆ ಅಂದರೆ, ನಾವು ಚೆನ್ನಾಗಿರ್ಬೇಕಾದ್ರೆ ನಮ್ಮನ್ನು ಚೆನ್ನಾಗಿ ಬಳಸ್ಕೊತಾರೆ. ನಮ್ಮಿಂದ ಏನಾದರೂ ಒಂದು ಸಣ್ಣ ತಪ್ಪಾಯಿತು ಅಂದರೂ ಕೂಡ ಆ ತಪ್ಪನ್ನೇ ತಲೆಯಲ್ಲಿಟ್ಕೊಂಡು ಕೆಟ್ಟದೇ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಹಾಗಾಗಿ ನಾವು ಚೆನ್ನಾಗಿರ್ಬೇಕಾದ್ರೆ ಏನು ಒಳ್ಳೆ ಕೆಲಸಗಳನ್ನು ಮಾಡಿರ್ತೀವಿ, ನಾವೇನು ಸಹಾಯ ಮಾಡಿರ್ತೀವಿ, ಜನಗಳು ಅದನ್ನೆಲ್ಲ ಮರೀತಾರೆ. ಕೆಟ್ಟದ್ದನ್ನು ಮಾತ್ರ ತಲೆಯಲ್ಲಿಟ್ಕೊಂಡು ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದೇ ನಿಜವಾದ ಜೀವನ ಅಂದರೆ. ಯೋಚನೆ ಮಾಡಿ.